ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತು ಷಷ್ಠಿ ಪೂಜೆಗೆ ಹೋಗಬೇಕು, ಅದಕ್ಕೂ ಮುಂಚೆ ಟಿಫನ್ ಎಲ್ಲ ಮಾಡಿಬಿಡೋಣ ಅಂತ ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ನಾನು ಯಾವ ರೀತಿ ಸಿಂಪಲಾಗಿ ಕುಂಬಳಕಾಯಿ ಪಲ್ಯನ ಮಾಡ್ಕೋತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಕೂಡ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ. ಒಂದು ಬಾಣ್ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ದಪ್ಪ ಈರುಳ್ಳಿ ಒಂದನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಕ್ವಿಕ್ಕಾಗಿ ಮಾಡ್ಬೋದು. ಕುಂಬಳಕಾಯಿ ಮಾತ್ರ ಕಟ್ ಮಾಡ್ಕೊಂಡು ಇಟ್ಕೋಬೇಕಷ್ಟೇ ಫಸ್ಟೇ, ಬೇಗ ಆಗುತ್ತೆ ರೆಸಿಪಿ. ಹಾಗೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಅದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ಅದಕ್ಕೆ ಟೊಮೆಟೊ ಟೊಮೆಟೊನೂ ಅಷ್ಟೇ ಒಂದು ಎರಡು ದಪ್ಪ ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ ಅಂತ ನಾನು ಫಸ್ಟು ಉಪ್ಪು ಹಾಕ್ಕೊಂಬಿಡ್ತೀನಿ ಎಲ್ಲ ಅಡುಗೆಗೂ. ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸಣ್ಣ ಕಟ್ ಮಾಡಿರುವಂತಹ ಕುಂಬಳಕಾಯಿನ ಇದಕ್ಕೆ ಹಾಕೋತಾ ಇದ್ದೀನಿ. ಕುಂಬಳಕಾಯಿ ಸಿಪ್ಪೆ ತೆಗೆದು ಹಾಕ್ಕೊಳ್ತೀನಿ ನಾನು, ಒಬ್ಬೊಬ್ರು ಸಿಪ್ಪೆನೂ ಹಾಕೋತಾರೆ, ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೆ ಹಂಗೆ ಮಾಡ್ಕೊಳ್ಳಿ. ಇದು ನಮ್ಮ ಸುಜಾತಾ ಆಂಟಿ ಕೊಟ್ಟಿದ್ರು, ಪೂಜೆಗೆ ತೊಗೊಂಬಂದು ಕೊಟ್ಟಿದ್ರು ಸತ್ಯನಾರಾಯಣ ಪೂಜೆ ಟೈಮಲ್ಲಿ. ಸೊ ನಾನು ಹಾಗೆ ಇಟ್ಟಿದ್ದೆ ಅದನ್ನು, ಒಣಗಿರುತ್ತಲ್ಲ ಏನೂ ಆಗೋದಿಲ್ಲ. ಬಟ್ ತುಂಬಾ ತುಂಬ ಟೇಸ್ಟಿಯಾಗಿದೆ ಕಾಯಿ, ಸಕ್ಕತ್ತಾಗಿತ್ತು. ಸೊ ಇದನ್ನು ಚೆನ್ನಾಗಿ ಎಣ್ಣೆಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಸಾಂಬಾರು ಪುಡಿ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲ ಪೌಡರು, ಹೋಮ್ ಮೇಡ್ ಕಸ ಮಸಾಲ ಏನು ತೋರಿಸಿದ್ದೆಲ್ಲ ಅದನ್ನೇ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ, ತುಂಬ ನೀರು ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ಗೊಜ್ಜು ಥರ ಇದ್ದರೆ ಚೆನ್ನಾಗಿರುತ್ತೆ, ತುಂಬ ನೀರು ಥರ ಆಗ್ಬಿಟ್ರೆ ಸಾಂಬಾರು ಆಗ್ಬಿಡುತ್ತೆ. ನೋಡಿ ಇಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ ನೀರು ನಾನು. ಅದು ಬೆಂದಾಗ ಕುಂಬಳಕಾಯಿ ಕೂಡ ಸಾಫ್ಟ್ ಆಗುತ್ತಲ್ಲ, ತುಂಬ ನೀರು ಬಿಟ್ಕೊಂಡಂಗೆ ಅನಿಸ್ಬಿಡುತ್ತೆ. ಸೊ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ರುಚಿಗೆ ಏನಾದರೂ ಉಪ್ಪು ಬೇಕು ಅಂತ ಅನಿಸಿದ್ರೆ ಉಪ್ಪು ಖಾರ ಹಾಕ್ಕೋಬೋದು. ನೋಡ್ಬೋದು ಸ್ವಲ್ಪ ಕುದಿ ಬರಲಿ. ಕುದಿ ಬರ್ತಾಯಿದೆ ಅಂದಾಗ ಒಂದು ವಿಷಿಲ್ ಹಾಕ್ಸ್ಕೊಂಬಿಟ್ರೆ ರೆಡಿ ಆಗುತ್ತೆ ಕುಂಬಳಕಾಯಿ ಪಲ್ಯ. ಅದಾದಮೇಲೆ ಚಪಾತಿ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಸೊ ಚಪಾತಿ ಎಲ್ಲ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಜೊತೆ ಜೊತೆಗೆ ಮನೆ ಕೆಲಸ ಕೂಡ ಮಾಡ್ಕೋತಾ ಇದ್ದೆ ನಾನು. ಮನೆ ಗುಡಿಸೋದು, ಒರೆಸೋದು ಆ ಥರ ಎಲ್ಲ ಮಾ ಹಸ್ಬೆಂಡ್ ಆ್ಯಕ್ಚುಲಿ ಒರೆಸ್ಕೊಡ್ತೀನಿ ಅಂದರು. ಗುಡಿಸೋದು, ಪಾತ್ರೆ ತೊಳ್ಕೊಳ್ಳೋದು ಎಲ್ಲ ಮಾಡ್ಕೋತಾ ಇದ್ದೆ. ಚಪಾತಿ ಕೂಡ ಮಾಡ್ಕೋತಾ ಇದ್ದೀನಿ. ಮಗನಿಗೆ ಬಾಕ್ಸ್ ಕಟ್ಟಬೇಕಲ್ಲ, ಅದಕ್ಕೆ ಅರ್ವಿ ಯೂಸ್ ಮಾಡ್ತಾಯಿದ್ದೀನಿ. ಅರ್ವಿ ಅಂತಲೇ ಬರುತ್ತೆ, ಮಣ್ಣಿನ ಪಾತ್ರೆಗಳು ಯೂಸ್ ಮಾಡ್ತಾಯಿದ್ದೀನಿ ಹಾಲು ಕಾಯ್ಸೋಕ್ಕೆ ಮತ್ತು ಮೊಸರು ಮಾಡೋಕ್ಕೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ ಇನ್ನು.
Hi friends, welcome back to my YouTube channel. ಇವತ್ತು ಥರ್ಸ್ಡೇ, ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಸ್ನಾನ ಎಲ್ಲ ಆಯಿತು, ಕ್ಲೀನಿಂಗ್ ಮಾಡ್ಕೋತಾ ಇದ್ದೀನಿ ಮನೆ. ಆ್ಯಕ್ಚುಲಿ ಇವತ್ತು ನನ್ನ ಮಗನಿಗೆ ಎಕ್ಸಿಬಿಷನ್ ಸ್ಟಾರ್ಟ್ ಇವತ್ತು. ಸೊ ಇವತ್ತು ಷಷ್ಠಿ ಕೂಡ ಪೂಜೆ ಮಾಡಬೇಕು, ಊರಿಗೆ ಹೋಗಬೇಕು ಅಂತ ಅನ್ಕೊಂತೀವಿ. ಯೂಶ್ವಲಾಗಿ ಊರಲ್ಲೇ ಮಾಡೋದು. ಒಂಬತ್ತು ಗಂಟೆ ಅಷ್ಟರಲ್ಲಿ ಪೂಜೆ ಮುಗಿಸ್ಬೇಕು ಅಂತ ಹೇಳಿದ್ರು. ರಾತ್ರಿ ಅತ್ತೆ ರಾತ್ರಿ ಫೋನ್ ಮಾಡಿದ್ದಾರೆ. ಸೊ ಒಂಬತ್ತು ಗಂಟೆ ಅಷ್ಟರಲ್ಲಿ ಪೂಜೆ ಮುಗಿಸ್ಬೇಕು ಅಂತ. ಸೊ ಒಂಬತ್ತು ಗಂಟೆಯಲ್ಲಿ ಪೂಜೆ ಮುಗಿಸ್ಬೇಕು ಅಂದ್ರೆ ನಾನು ಇಲ್ಲ almost seven thirty eight ಓ ಕ್ಲಾಕ್ಗೆಲ್ಲ ಸೆವೆನ್ ತರ್ಟಿಗಾದ್ರು ಬಿಡಲೇಬೇಕಾಗುತ್ತೆ ಅಲ್ಲಿ ಹೋಗಿ ಪೂಜೆ ಎಲ್ಲ ಮಾಡಬೇಕಂದ್ರೆ. ಅದಕ್ಕೆ ಆಗೋದಿಲ್ಲ, ನಾನು ಇಲ್ಲೇ ಮಾಡ್ಕೋತೀನಿ, ಟೆನ್ ತರ್ಟಿ ತನಕ ಚೆನ್ನಾಗಿದೆ ಮಾಡ್ಬೋದು ಅಂತ ನೋಡಿದೆ ನಾನು ಫೋನಲ್ಲಿ ಚೆಕ್ ಮಾಡಿದಾಗ. ಸೊ ಅದಕ್ಕೆ ಮಾಡ್ಕೋತಾ ಇದೀನಿ. ಮಗನಿಗೆ ಬೇರೆ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಫಸ್ಟ್ ಡೇ ಎಕ್ಸಿಬಿಷನ್ ಅವನಿಗೆ, ಅವನಿಗೆಲ್ಲ ರೆಡಿ ಮಾಡಿ ಕಳಿಸ್ಲೇಬೇಕಲ್ಲ. ಸೊ ಕ್ಲೀನಿಂಗ್ ಆಗ್ತಾದೆ, ಕಸ ಗುಡಿಸ್ಕೊಡ್ತೀನಿ, ಹಸ್ಬೆಂಡು ಮನೆ ಒರೆಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಾನಲ್ಲಿ ಅಡುಗೆ ಮಾಡ್ಕೋತಾ ಇದ್ದೀನಿ. ಪೂಜಾ ರೂಮ್ ಕ್ಲೀನ್ ಮಾಡ್ಕೋಬೇಕು ಇವತ್ತು, ಥರ್ಸ್ಡೇ ಅಲ್ವಾ, ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಬನ್ನಿ, ನಿಮ್ಮ ಜೊತೆನೂ ಕೂಡ ಇವತ್ತು ನನ್ನ ಷಷ್ಠಿ ಹೇಗಾಗುತ್ತೆ ಏನು ಅಂತ. ಸ್ಕೂಲಿಗೆ ಕೂಡ ಹೋಗ್ಬೇಕು ಎಕ್ಸಿಬಿಷನ್ಗೆ, ನೋಡೋಣ ಇವತ್ತು ಹೋಗ್ತೀನ ನಾಳೆ ಹೋಗ್ತೀನ ನೋಡಬೇಕು. ನೋಡಿಬಿಟ್ಟು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ. ಓಕೆ, ಸಿಗ್ತೀನಿ.
ಈಗ ದೇವ್ರ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಗುರುವಾರ ಎಲ್ಲ ಪ್ರತಿ ಥರ್ಸ್ಡೇ ನಾನು ಪೂಜಾ ರೂಮಲ್ಲಿರೋ ದೇವ್ರ ಸಾಮಾನೆಲ್ಲ ತೊಳ್ಕೊತೀನಿ. ಒಂದೊಂದು ಟೈಮ್ ಮಿಸ್ ಆಗುತ್ತೆ. ಇವತ್ತು ಥರ್ಸ್ಡೇ ಎಲ್ಲ ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಟೆನ್ ಓ ಕ್ಲಾಕ್ ಒಳಗಡೆ ಪೂಜೆ ಮಾಡಬೇಕು ಷಷ್ಠಿದು ಅಂತ ಹೇಳ್ತಿದ್ರು. ಸೊ ಅದಕ್ಕೆ ನಾನು ಸಿಲ್ವರ್ ಡಿಪ್ಪಲ್ಲೇ ಬೆಳ್ಳಿ ಸಾಮಾನು ತೊಳ್ಕೊತೀನಿ. ಚೆನ್ನಾಗಾಗುತ್ತೆ, ತುಂಬ ಬೇಗ ಆಗುತ್ತೆ. ಸಿಲ್ವರ್ ಡಿಪ್ ತೊಗೊಳಕ್ಕೂ ಮುಂಚೆ ಎಷ್ಟೊತ್ತು ಉಜ್ಬೇಕಿತ್ತು ಗೊತ್ತಾ, ಕೋಲ್ಗೇಟ್ ಪೇಸ್ಟ್ ಹಾಕಿ ಎಲ್ಲನೂ. ಇದಂತೂ ಸಖತ್ ಈಸಿಯಾಗಿ ಆಗುತ್ತೆ, ಬೇಗ ಆಗ್ಬಿಡುತ್ತೆ ಕೆಲಸ ಅಂತ ಹೇಳ್ಬೋದು. ಫೋಟೋಸ್ ಎಲ್ಲ ಏನೂ ಒರೆಸ್ಲಿಲ್ಲ ಇವತ್ತು, ಟೈಮ್ ಆಗಿಬಿಟ್ಟಿರುತ್ತಲ್ಲ, ಟೈಮ್ ಆಗ್ಬಿಡುತ್ತೆ ಅಂತ ಹಸ್ಬೆಂಡ್ ತುಂಬ ಹೆಲ್ಪ್ ಮಾಡಿಕೊಟ್ರು ಇವತ್ತು. ಆ್ಯಕ್ಚುಲಾಗಿ ಬೆಳಗ್ಗೆ ಬೇಗ ಎದ್ದೇಳೋಣ ಅಂತ ಅಂದ್ಕೊಂಡೆ, ಒಂದು ಫೈಗೆಲ್ಲ ಅಲಾರಾಮ್ ಇಟ್ಟಿದ್ದೆ, ಫೈಗೆ ಆಗಲೇ ಇಲ್ಲ. ಸರಿ ಏನು ಮಾಡೋದು ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇಲ್ಲೇ ಇದೆ ಅಂತೆ ಆಂಟಿ, ಪಕ್ಕದ ಮನೆ ಆಂಟಿನ ಕೇಳಿದೆ, ಇಲ್ಲಿದೆ ಇಲ್ಲಿ ಉತ್ತ ಏನೋ ನನಗೆ ಗೊತ್ತಿಲ್ಲ ಅಷ್ಟು, ಇಲ್ಲಿ ಇಲ್ಲಿದೆ ಅಂದ್ಬಿಟ್ಟು ಆಂಟಿ ಹೇಳಿದ್ದಾರೆ. ಸೊ ನೋಡಬೇಕು, ಏನಾದರೂ ಬೇಕಾದರೆ ಹಸ್ಬೆಂಡ್ಗೆ ಹೇಳೋದು ಮಾಡೋದು. ಮಗಂದು ಎಕ್ಸಿಬಿಷನ್ ಇದೆ ಇವತ್ತು, ಹೋಗಬೇಕು, ನೋಡೋಣ ಇವತ್ತು ಹೋಗ್ತೀನಾ ನಾಳೆ ಹೋಗ್ತೀನಾ ಅಂತ ನನಗೂ ಯೋಚನೆ ಮಾಡ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಬಂದೆ. ಇಲ್ಲಿ ನಾಗರಕಲ್ಲು ಉತ್ತನೂ ಕೂಡ ಇದೆ ಹಿಂದೆನೇ ಎಲ್ಲ ಇತ್ತು. ಅಲ್ಲೆಲ್ಲ ಪೂಜೆ ಮಾಡಿ, ಪೂಜೆ ಮಾಡುವಾಗೆಲ್ಲ ಏನೂ ವಿಡಿಯೋ ಮಾಡೋಕ್ಕಾಗಿಲ್ಲ, ಒಬ್ಬಳೇ ಹೋಗಿದ್ದಲ್ಲ, ಅದಕ್ಕೆ ಸುಮ್ಮನೆ ಪೂಜೆ ಮಾಡಿದಾದಮೇಲೆ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ ಅಷ್ಟೇ. ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇತ್ತು. ಇಲ್ಲಿ ಪೂಜೆ ಮುಗಿಸಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ನಮಸ್ಕಾರ ಮಾಡಿಕೊಂಡು ಆಂಜನೇಯನಿಗೆ ಮನೆಗೆ ಬಂದೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಕೂಡ ನನ್ನ ಮಗನ ಕ್ಲಾಸ್ಮೇಟ್ ಅವರಮ್ಮ ಫ್ರೆಂಡ್ ಅವರು ಕೂಡ ಬಂದರು. ಸೊ ಬನ್ನಿ ಹೋಗೋಣ ಅಂತಂದ್ಬಿಟ್ಟು ಸೊ ಅವ್ರ ಜೊತೆ ಹಾಗೆ ಸ್ಕೂಲಿಗೆ ಹೋದೆ, ಎಕ್ಸಿಬಿಷನ್ ನೋಡೋಣ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ಎಕ್ಸಿಬಿಷನು. ಹಾಗೆ ಸ್ಕೂಲ್ ಕೂಡ ಮೊನ್ನೆ ತಾನೇ ಇನಾಗ್ರೇಷನ್ ಆಯಿತಲ್ಲ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು ಸ್ಕೂಲ್ಗೂ ಕೂಡ, ತುಂಬ ಚೆನ್ನಾಗಿತ್ತು. ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು. ಸ್ಕೂಲ್ ನೋಡ್ಬೋದು ಈ ರೀತಿ ಕಾಣಿಸ್ತದೆ. ಹಾಗೇ ಇಲ್ಲಿ ನೀವು ನೋಡ್ಬೋದು, ಥರ್ಮಕೋಲಲ್ಲಿ ಮಾಡಿದ್ರು ಇದನ್ನೆಲ್ಲ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಂದೊಂದೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನಾನು ತುಂಬ ವಿಡಿಯೋ ಮಾಡೋಕ್ಕಾಗಿಲ್ಲ, ಎಷ್ಟೊಂದಿತ್ತು. ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಹೋದ್ರೆ ಫೋರ್ ಓ ಕ್ಲಾಕ್ ತನಕ ನೋಡಿದ್ದೀವಿ, ಅಷ್ಟು ಇತ್ತು. ನಾನು ಎಲ್ಲದನ್ನು ಕೂಡ ವಿಡಿಯೋ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ತೊಗೊಂಡೆ ಅಷ್ಟೇ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮಾಡಿದ್ರು ಇದನ್ನೆಲ್ಲ, ಅದಕ್ಕೆ ಒಂದಷ್ಟು ತೊಗೊಂಡೆ. ತುಂಬ ಚೆನ್ನಾಗಿ ಮಾಡಿದರು. ಪ್ರತಿ ಒಂದು ಮಾಡೆಲ್ಗಿಂತ ಇನ್ನೊಂದು ಮಾಡೆಲ್ ನೋಡೋಕ್ಕೆ ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು. ಎಕ್ಸ್ಪ್ಲೇನ್ ಮಾಡೋದಷ್ಟು ನಾನು ಬೇಡ ಬಿಡ್ರಪ್ಪ ಅಂದರೂ ಅವ್ರು ಬಿಡ್ತಾಯಿಲ್ಲ, ಎಕ್ಸ್ಪ್ಲೇನ್ ಮಾಡ್ತಾನೇ ಇದ್ದರು. ಎಷ್ಟು ಜನದ್ದು ಅಂತ ನಾವು ಕೇಳೋಕ್ಕಾಗುತ್ತೆ, ಮಕ್ಕಳಿಗೂ ಕೂಡ ಸಾಕಾಗಿರುತ್ತೆ. ಸೊ ಅದಕ್ಕೆ ಸಾಕು ನಿಲ್ಸ್ರೋದು ನಿಲ್ಸಲ್ಲ ಅವರು, ಆಂಟಿ ಕೇಳಿ ಕೇಳಿ ಅಂತ ಅಂದ್ಬಿಟ್ಟು ಎಲ್ಲಾರ್ದು ಎಕ್ಸ್ಪ್ಲೇನ್ ತೊಗೊಂಡು ಲಾಸ್ಟಿಗೆ ನನ್ನ ಮಗನ ಹತ್ರ ಬಂದೆ.
It's okay, it's okay ಮಾ. ಎಕ್ಸ್ಪ್ಲೇನ್ ಮಾಡಿದೆ ಚಿನ್ನ ಎಲ್ಲರಿಗೂ? ಎಕ್ಸ್ಪ್ಲೇನ್ ಮಾಡಿದೆ ಎಲ್ಲರಿಗೂ?
ಮಾಡಿದೆ, ಆದ್ರೆ ಫಸ್ಟ್ ಸೆಕೆಂಡ್
ಏನು ಹಾಕೊಂಡು ಮಾಡ್ತೀವಿ? ಏನಕ್ಕೆ?
ಸೊ ಮಗನ ಹತ್ರ ಮುಗಿಸ್ಕೊಂಡು ನೆಕ್ಸ್ಟ್ ಅವನ ಬಿಲ್ಡಿಂಗಲ್ಲಿ ಇದ್ದಂಥ ಬೇರೆ ಬೇರೆ ಅದನ್ನೆಲ್ಲ ನೋಡ್ಕೊಂಡು ಇದು ನೋಡ್ಬೋದು. ಮುಂಚೆ ಅಂಗಡಿಗಳು ನೋಡ್ಬೋದು ನೀವು, ಹಳ್ಳಿ ಕಡೆ ಇವಾಗಲೂ ಹೀಗೆ ಇರುತ್ತೆ, ಬಟ್ ಈ ಥರ ಇರಲ್ಲ ಅನ್ಸುತ್ತೆ. ಈ ಬಾಟಲ್ಗಳಲ್ಲಿ ಈ ಶಾಂಪು ತುಂಬ ಚೆನ್ನಾಗಿ ಅನಿಸ್ತು ನನಗೆ ಆ ಒಂದು ಶಾಪು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಅಷ್ಟೇ, L K G U K G ಮಕ್ಕಳೆಲ್ಲ ಮಾಡಿದರು. ಪ್ರಿ ಕೆ ಜಿ ಮಕ್ಕಳು ಮಾಡಿಲ್ಲ ಅಷ್ಟೇ, ಬೇರೆ ಎಲ್ಲರೂ ಕೂಡ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಆ ಮಕ್ಕಳು ಎಕ್ಸ್ಪ್ಲೇನ್ ಮಾಡೋದಿರ್ಬೋದು, ಕೆಲವೊಂದು ಮಕ್ಕಳಲ್ಲೇ ನಿದ್ದೆ ಮಾಡಿಬಿಟ್ಟಿದ್ವು. ಬಟ್ ಎಷ್ಟು ಚೆನ್ನಾಗಿತ್ತು ನೋಡೋಕ್ಕೇನೋ ಒಂಥರ, ಚಿಕ್ಕ ಚಿಕ್ಕ ಮಕ್ಕಳು ನೋಡೋದೇ ಒಂಥರ ಖುಷಿ ಅಲ್ವಾ. ಸೊ ಸ್ಕೂಲ್ ಎಲ್ಲ ಡೆಕೋರೇಷನ್ ಆಗಿತ್ತಲ್ಲ, ಅದು ಕೂಡ ಒಂಥರ ಚೆನ್ನಾಗಿತ್ತು ಅಂದ್ಬಿಟ್ಟು ಅದೊಂದೆರಡು ಕ್ಲಿಪ್ಪಿಂಗ್ನ ಹಾಕಿದೆ. ಸೊ ಗೇಮ್ಸ್ ಕೂಡ ಅರೇಂಜ್ ಮಾಡಿದ್ರು ಇಲ್ಲಿ ಪೇರೆಂಟ್ಸ್ಗೆ ಅಂತ ಅಂದ್ಬಿಟ್ಟು. ಬಾಸ್ಕೆಟ್ ಬಾಲ್ ಇರ್ಬೋದು, ಹಾಗೆ ಒಂದಷ್ಟೆಲ್ಲ ಅದನ್ನು ಕೂಡ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಕೂಡ ಆಡಿದ್ವಿ. ಒಂದೆರಡು ಪ್ರೈಸ್ ಕೂಡ ಬಂತು ನನಗೆ, ತೋರಿಸ್ತೀನಿ ಮುಂದಕ್ಕೆ ಅದು ಕೂಡ. ಇದು ನೋಡ್ಬೋದು, ರಾಮ ಮಂದಿರದ್ದೇ ಮಾಡಿದರು. ರಾಮಂದು ಫುಲ್ ಫೋಟೋಸ್ ಎಲ್ಲ ಇಟ್ಟು ಧೂಪ ಎಲ್ಲ ಹಾಕಿ ಸ್ಲಿಪ್ಪರ್ಸ್ ಕೂಡ ಹಾಕೊಂಡು ಹೋಗಂಗಿರ್ಲಿಲ್ಲ ಒಳಗೆ. ತುಂಬ ಚೆನ್ನಾಗಿ ಮಾಡಿದರು. ರಾಮಂದೇ ಒಂದು ಸಾಂಗನ್ನು ಪ್ಲೇ ಮಾಡಿ ತುಂಬ ಚೆನ್ನಾಗಿತ್ತು. ಅವ್ರು ಒಳಗೆ ಹೋದ್ರೂ ಏನೋ ಒಂಥರ ಎಷ್ಟು ಚೆನ್ನಾಗಿ ಅನಿಸ್ತಿತ್ತು ಗೊತ್ತಾ, ಸಕ್ಕತ್ತಾಗಿತ್ತು. ತುಂಬ ಚೆನ್ನಾಗಿ ಮಾಡಿದರು. ಏನೋ ಒಂಥರ ಏನು ಹೇಳ್ತೀವಿ, ರಾಮ ಮಂದಿರ ಸೇಮ್ ರಾಮಂದು ಒಂದಷ್ಟು ಥಿಂಗ್ಸ್ ಇರ್ಬೋದು, ಮನೆ ಇರ್ಬೋದು, ಏನೋ ಎಲ್ಲ ಚೆನ್ನಾಗಿ ಮಾಡಿದ್ರು. ಏನೋ ಒಂಥರ ಖುಷಿ ಅಲ್ಲ ಇದನ್ನೆಲ್ಲ ನೋಡೋಕ್ಕೆ. ಆ ಕಾನ್ಸೆಪ್ಟ್ಗಳು ಎಲ್ಲಿಂದ ಬರುತ್ತಪ್ಪ ಇವ್ರಿಗೆಲ್ಲ ಅಂತ ಅನಿಸ್ತಿತ್ತು. ಅಷ್ಟು ಚೆನ್ನಾಗಿ ಮಾಡಿದರು ಪ್ರತಿಯೊಂದು ಕೂಡ. ನೋಡೋಕ್ಕೇನೋ ಒಂಥರ ಖುಷಿ ಅಂತ ಅನಿಸ್ತಿತ್ತು. ಇದು ನೋಡ್ಬೋದು, ತಾಜ್ ಮಹಲ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಥರ್ಮಕೋಲ್ ಆ್ಯಕ್ಚುಲಿ ಯೂಸ್ ಮಾಡಬಾರ್ದು ಅಂತ ಹೇಳಿದರು ನಮಗೂ ಕೂಡ.
ಥರ್ಮಾಕೋಲ್ ಯೂಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ ಅಂತ. ಬಟ್ ಅಲ್ಲಿ ಹೋದರೆ ತುಂಬ ಜನ ಯೂಸ್ ಮಾಡಿದ್ದೆ ಥರ್ಮಾಕೋಲು. ಇದು ನೋಡ್ಬೋದು, ಕ್ಲೇಯಲ್ಲಿ ಮಾಡಿದ್ದು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೆ ಅದೊಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಒಂದಷ್ಟು ನೋಡಿ ಸಿಂಡ್ರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಲು ಗೊತ್ತಾ, ಅವಳು ಕೂಡ ಅಷ್ಟೇ ಕ್ಯೂಟಾಗಿದ್ಲು ಸಿಂಡ್ರೆಲ್ಲ ಥರನೇ. ಅದಕ್ಕೆ ಅವಳಿಗೆ ಹೇಳ್ತಾ ಇದ್ದೆ, ನೀನೇ ಸಿಂಡ್ರೆಲ್ಲ ಥರ ಇದೆಯಾ ಪುಟ್ಟ ಅಂತ. ಇದು ನೋಡ್ಬೋದು, ಯು ಕೆ ಜಿ ಮಕ್ಕಳಿರ್ಬೇಕಿದು, ಯು ಕೆ ಜಿದು ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಕೋಲಾರಮ್ಮ ಟೆಂಪಲ್ ಇರ್ಬೋದು, ಹಾಗೆ ಮಂತ್ರಾಲಯದ್ದು ಮಾಡಿದರು, ಎಷ್ಟು ಚೆನ್ನಾಗಿ ಮಾಡಿದ್ರು ಗೊತ್ತಾ. ನೋಡಿ ಅಲ್ಲಿ ಮಂತ್ರಾಲಯ ಪಕ್ಕದಲ್ಲಿ ಇದು ಕೋಲಾರಮ್ಮ ಟೆಂಪಲು. ಸೊ ಅಲ್ಲಿ ಕೋಲಾರಮ್ಮ ಅಲ್ಲ, ಇದು ಮಂತ್ರಾಲಯ, ಅದು ಕೋಲಾರಮ್ಮ ಟೆಂಪಲ್ ಅಲ್ಲ, ಸೋಮೇಶ್ವರ ಟೆಂಪಲು ಸಾರಿ. ಇದೆಲ್ಲ ಇದೆಲ್ಲ ಯು ಕೆ ಜಿ ಮಕ್ಕಳು ಎಷ್ಟು ಚೆನ್ನಾಗಿ ಮಾಡಿದ್ರು ಗೊತ್ತಾ, ತುಂಬ ಚೆನ್ನಾಗಿತ್ತು, ಒಂಥರ ಖುಷಿ ಆಯಿತು ಅದನ್ನೆಲ್ಲ ನೋಡೋಕ್ಕೆ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಈ ಪ್ರಾಜೆಕ್ಟ್ಗಳು ನೋಡಿದ್ರೆ? ಇದೆಲ್ಲ ಆ್ಯಕ್ಚುಲಿ ಮಾಡಿಸಿದ್ರು, ಅವರೇ ಮಾಡಿರಲಿಲ್ಲ, ಮಾಡೋರು ಇರ್ತಾರಲ್ಲ ಅವ್ರ ಕೈಯಲ್ಲಿ ಮಾಡಿಸಿದ್ರು. ಇಲ್ಲಿ ಬುಗುರಿ ಆಡ್ಸೋ ಗೇಮ್ನ ಇಟ್ಟಿದ್ರು, ಸೊ ಚೆನ್ನಾಗಿತ್ತು ಅದು ಕೂಡ. ನನಗೆ ಬುಗುರಿ ಆಡ್ಸೋಕ್ಕೆ ಬರಲಿಲ್ಲ, ನಾನು ಅಲ್ಲಿ ಆಡೋಕ್ಕೆ ಹೋಗಲಿಲ್ಲ. ಹಾಗೆ ನನ್ನ ಮಗನ ಕ್ರಿಕೆಟ್ ಕ್ಲಾಸ್ ಟೀಚರ್ ಅವರು ಕೂಡ ಸಿಕ್ಕಿದ್ರು. ಬನ್ನಿ ಮೇಡಮ್, ಕ್ರಿಕೆಟ್ ಆಡೋರಂತೆ, ಸರ್ಗೂ ಒಂದಷ್ಟು ವೀಡಿಯೋಸ್ ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿ ಹೋದ್ವಿ. ನನಗೆ ಆ್ಯಕ್ಚುಲಿ ಬರೋದಿಲ್ಲ, ನಂಗೆ ಬ್ಯಾಟ್ ಇಟ್ಕೊಳ್ಳೋಕ್ಕೆ ಬರಲ್ಲ. ಹಸ್ಬೆಂಡ್ ಅದೇ ವೀಡಿಯೋ ನೋಡ್ಬಿಟ್ಟು ಬ್ಯಾಟಿಂಗೇನ ಇಟ್ಕೊಳ್ಳೋದು ಅಂತ ಬೈತಾಯಿದ್ರು. ಸೊ ನಂಗೆ ಕ್ರಿಕೆಟೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಸೊ ಕ್ರಿಕೆಟ್ ಅಂದರೆ ಫೈವ್ ಬಾಲ್ಸ್ ಏನೋ ಹಾಕ್ತಾರೆ, ಫೈವ್ ಬಾಲ್ಸ್ಗೂ ನಾವು ಟಚ್ ಮಾಡಿದ್ರೆ ಒಂದು ಪೆನ್ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಟಚ್ ಆಗಿಲ್ಲ, ಎರಡೇ ಬಾಲ್ ಏನೋ, ಎರಡೋ ಮೂರೋ ಬಾಲ್ ಟಚ್ ಆಯ್ತು ಅಷ್ಟೇ, ಜಾಸ್ತಿ ಏನು ಟಚ್ ಆಗಲಿಲ್ಲ. ಆಮೇಲೆ ನನ್ನ ಫ್ರೆಂಡ್ ಬಂದಿರಲ್ಲ, ಅವರು ಚೆನ್ನಾಗಿ ಆಡಿದ್ರು. ಆರು ಬಾಲು ಐದು ಬಾಲ್ ಟಚ್ ಮಾಡಿದ್ರು, ಅವ್ರಿಗೆ ಬರಲಿಲ್ಲ. ಮತ್ತು ಈ ಗೋಲಿ ಆಡೋದು, ಇದರಲ್ಲೂ ಏನು ನಮ್ಗೆ ಬರಲಿಲ್ಲ ಪ್ರೈಸು. ಇದಕ್ಕೂ ಅಷ್ಟೇ ಆರು ಬಾ ಗೋಲಿ ಏನೋ ಟಚ್ ಆಚೆ ಕಳಿಸಿದ್ರೆ ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ನನ್ನ ಫ್ರೆಂಡ್ ಅವರು ಕೂಡ ಆಗಲಿಲ್ಲ, ಅದು ಆಚೆ ಬರಲೇ ಇಲ್ಲ ಬಿಡಿ ಒಂದೂ. ಅದು ಕಷ್ಟ ಆಯ್ತು ಅದು, ಚಿಕ್ಕ ಚಿಕ್ಕ ಗೋಲಿಗಳು ಒಂದು ಒಬ್ರು ಕಲ್ ನಾನು ನೋಡ್ದಂಗೆ ಒಬ್ರದ್ದು ಆಚೆ ಬರಲಿಲ್ಲ ಅಂತ ಹೇಳ್ಬೋದು ಇದು.
Wow, super.
ಲಗೋರಿಲಿ ಒಂದು ಪ್ರೈಸ್ ಬಂತಪ್ಪ, ಅದು ಹಾಕಿದ ತಕ್ಷಣ ಒಂದೇ ಹೊಡಿತು. ಒಂದು ಮೂರು ಬಾಲ್ ಏನೋ ಕೊಡ್ತಾರೆ, ಒನ್ ಟಚ್ ಆದರೆ ಪ್ರೈಸ್ ಕೊಡ್ತೀವಿ ಅಂತ ಕೊಟ್ಟರು. ಮತ್ತು ಇದು ಒಂದು ಮೂರು ಬಾಲ್ ಫೈವ್ ಬಾಲ್ಸ್ ಕೊಡ್ತಾರೆ, ಆ ತ್ರೀ ಬಾಲ್ ರಿಂಗ್ ಒಳಗಡೆ ಹೋದರೆ ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ರು. ಎರಡು ಬಾಲ್ ಹೋಯ್ತು ಅಷ್ಟೇ, ಇನ್ನೊಂದು ಬಾಲ್ ಹೋಗಲಿಲ್ಲ. ನಾನು ಸೈಡಿಂದ ಹೊಡೆದೆ, ಅದು ಸೈಡಿಗೆ ಹೋಗ್ತಾನೆ ಇತ್ತು ಅಂತ ಸೆಂಟರಿಂದನೇ ಹೊಡೆದೆ, ಆದ್ರೂ ಹೋಗಲಿಲ್ಲ ಅದು, ಏನು ಮಾಡಿದ್ರು ಹೋಗಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ಅದಾದಮೇಲೆ ಕೇರಮ್ ಬೋರ್ಡ್ ಇಟ್ಟಿವಿ, ಇದಕ್ಕೇನು ಪ್ರೈಸ್ ಕೊಟ್ಟಿಲ್ಲ, ಜಸ್ಟ್ ಆಡಿದ್ವಿ. ತುಂಬ ಚೆನ್ನಾಗಿ ಆಡಿದೆ ಆ್ಯಕ್ಚುಲಿ. ಅದಕ್ಕೆ ಅವರು ಇರ್ರಿ ಎಷ್ಟು ಚೆನ್ನಾಗಿ ಆಡ್ತೀರಾ, ವಿಡಿಯೋ ಮಾಡ್ತೀನಿ ಅಂತ ಕೊಟ್ಟರು. ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ಎರಡು ಪಾನು ಹೋಯ್ತು ಅಷ್ಟೇ, ಜಾಸ್ತಿ ಪಾನ್ಗಳೇ ಹೋಗಲಿಲ್ಲ. ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಆಯ್ತು ನಮಗೂ ಕೂಡ. ಈ ಥರ ಪೇರೆಂಟ್ಸ್ಗೆಲ್ಲ ಇದ್ದಾಗ ಏನೋ ಒಂಥರ ಖುಷಿ ಅಲ್ವಾ, ಎಲ್ಲ ನೋಡಿ ಬಂದಿರ್ತೀವಿ, ನಮಗೂ ಒಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಯಿತು ಅಂತ ಹೇಳ್ಬೋದು. ಇದು ಸ್ಪೋರ್ಟ್ಸ್ ರೂಮು, ಇದೆಲ್ಲ ಕೂಡ ಸ್ಪೋರ್ಟ್ಸ್ ಇರುತ್ತಲ್ಲ, ಕ್ರಿಕೆಟ್ ಇರ್ಬೋದು, ವಾಲಿಬಾಲು, ಶ ಇದೆಲ್ಲ ಅದ್ರದ್ದು ಪ್ರೈಸಸ್ ಏನು ಕೊಟ್ಟಿದ್ದಾರೆ ಅದೆಲ್ಲ ಸ್ಪೋರ್ಟ್ಸ್ ರೂಮಲ್ಲಿ ಇಟ್ಟಿದ್ರು. ಈ ಬಾಸ್ಕೆಟ್ ಬಾಲಲ್ಲಿ ಇದಕ್ಕೆ ಫೈವ್ ಬಾಲ್ಸ್ ಏನೋ ಕೊಡ್ತಾರೆ, ತ್ರೀ ಬಾಲ್ಸ್ ಹಾಕಿದ್ರೆ ಅದು ಕೂಡ ಒಂದು ಪೆನ್ ಕೊಡ್ತೀನಿ ಅಂದರು. ನನಗೂ ಒಂದು ಪೆನ್ ಸಿಕ್ತು, ನನ್ನ ಫ್ರೆಂಡ್ಗೂ ಕೂಡ ಒಂದು ಪೆನ್ ಸಿಕ್ತಿಲ್ಲಿ. ಎರಡು ಪೆನ್ ಸಿಕ್ತು ಅಷ್ಟೇ. ಬಟ್ ಚೆನ್ನಾಗಿತ್ತು. ನಾನು ಯೂಶ್ವಲಾಗಿ ಬಾಸ್ಕೆಟ್ಬಾಲ್ ಯಾವತ್ತೂ ಆಡೋದೇ ಇಲ್ಲ, ಏನೋ ಸ್ಕೂಲ್ ನೆನಪೇ ಇಲ್ಲ ನಂಗೆ ಆ್ಯಕ್ಚುಲಿ ಆಡಿರೋದು. ಬಟ್ ಹಾಕಿದ ತಕ್ಷಣ ಹೋಯ್ತು. ನಾಲ್ಕು ಬಾಲ್ ಹಾಕಿದೆ, ಮೂರು ಬಾಲ್ ಹೋಯ್ತು ಅಂತ ಹೇಳ್ಬೋದು. ಇದಕ್ಕೊಂದು ಪ್ರೈಸ್ ಕೊಟ್ಟರು, ಚೆನ್ನಾಗಿತ್ತು ಅಷ್ಟೇ. ಎಲ್ಲ ರೂಮ್ಗಳಲ್ಲೂ ಆಲ್ಮೋಸ್ಟ್ ನೋಡಿಕೊಂಡು ಬಂದ್ವಿ. ಟೈಮು ಒಂದು ಗಂಟೆಗೆ ಹೋದೋ ನಾವು, ತ್ರೀ ಫಿಫ್ಟಿ ಆಗಿತ್ತು ಅನಿಸುತ್ತೆ ಟೈಮ್ ಇವಾಗ. ಸೊ ಅಲ್ಲಿಂದ ಒಂದಷ್ಟು ಕ್ಲಾಸ್ಗಳಿಗೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ತಿದ್ರು, ಅಲ್ಲೆಲ್ಲ ನೋಡಿಕೊಂಡು ಅವನ್ನೆಲ್ಲ ಮಾತಾಡಿಸ್ಕೊಂಡು ಬಂದ್ವಿ. ಚೆನ್ನಾಗಾಯಿತು ಅವತ್ತಿನ ಡೇ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಯಾವಾಗೂ ಮನೇಲಿದ್ದು ಇದ್ದು ಒಂಥರ ಅನಿಸ್ತಾ ಇರುತ್ತೆ, ಬಟ್ ಇದಂತೂ ಮಕ್ಕಳು ಅಷ್ಟು ಜನ ಮಕ್ಕಳು ಆಡೋದನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ಇಲ್ಲಿ ಫಿಶ್ಗೆ ಅಂತಲೇ ಒಂದು ಪಾಯಿಂಟ್ನ ಮಾಡಿದರು, ಅದು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಫಿಶ್ಗಳು ಸಖತ್ತಾಗಿತ್ತು. ಇಲ್ಲಿ ಮಕ್ಕಳೆಲ್ಲ ಬಂದಿರೋ ಮಕ್ಕಳೆಲ್ಲ ಪಾರ್ಕ್ ಥರ ಮಾಡಿದರು, ಅಲ್ಲಿ ಕೂಡ ಆಡ್ತಾಯಿದ್ರು. ನೋಡ್ಬೋದು ಕಲರ್ ಕಲರ್ ಫಿಶ್ ಎಷ್ಟು ಚೆನ್ನಾಗಲ್ಲ, ಸಖತ್ತಾಗಿತ್ತು. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ please like, share, comment. Video ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಹೋಗಿ ಬರೋಣವಾ, ಬಾಯ್ ಬಾಯ್.